Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ಕಾರ್ ಒಳಗೆ ನಡೆದೇನೆ ರೀ. ಎಲ್ಲಿಗೆ ನಡೆದೀನಿ ಏನು ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ ರೀ ಫ್ರೆಂಡ್ಸ್. ಹಾಗಾಗಿ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅಲ್ಲಿ ಪ್ರೆಸ್ ಮಾಡಿದರೆ ನಾ ಮಾಡಿರೋದು ವಿಡಿಯೋದು ನೋಟಿಫಿಕೇಷನ್ ನಿಮ್ಗೆ ತಕ್ಷಣ ತಕ್ಷಣಕ್ಕೆ ತಲುಪುತ್ತೆ ಫ್ರೆಂಡ್ಸ. ನೀವು ವಿಡಿಯೋಸು ನೋಡ್ಬೋದು. ಅಮ್ಮ, ನಾನು, ತಂಗಿ ನೋಡ್ದೇವೆ ನೋಡಿರಿ. ಎಲ್ಲಿಗೆ ಅಂತಂದರೆ ನನ್ನ ಅತ್ತೆ ಮಗನ ಮದುವೆ ಅದ ರೀ ಗುಲ್ಬರ್ಗದಲ್ಲಿ, ನನ್ನ ಸೋದರತ್ತೆ ಮಗಂದ್ರಿ. ಹಾಗಾಗಿ ಹೋಗ್ತಾ ಇದ್ದೀವಿ ರೀ. ಮಳೆ ಕೂಡ ಬರ್ತಾ ಇದೆ ರೀ. ವೇಟ್ ಮಾಡ್ತಾ ಇದ್ವಿ, ಯಾಕಂದರೆ ನನ್ನ ತಂಗಿ ಬರೋಳಿದ್ಲು, ಗುಲ್ಬರ್ಗದಾಗೆ ಇರ್ತಾಳೆ ಅವಳು ಕೂಡ. ಅವಳು ಬರೋಳಿದ್ಲು, ಹಾಗಾಗಿ ಅವಳಿಗೋಸ್ಕರ ವೇಟ್ ಮಾಡ್ತಾ ಇದ್ವಿ ಅಮ್ಮ, ನಾನು, ತಂಗಿ. ಹಾಗಾಗಿ ಸ್ವಲ್ಪ ಹೊತ್ತು ಆದ ನಂತರ ನೋಡಿರಿ ಮಳೆ ಬರ್ತಾನೆ ಇದೆ. ಹಾಗಾಗಿ ಕಾರಲ್ಲೇ ಕುಂತಿದ್ವಿ, ಅವಳಿಗೋಸ್ಕರ ಕಾಯ್ತಾ ಇದ್ವಿ. ಹಾಗಾಗಿ ಅವಳು ಕೂಡ ಬಂದ ನಂತರ ನಾವು ಹೋಗ್ತೇವೆ ರೀ. ಎಲ್ಲಿ ಅಂದ್ರೆ ಕಲ್ಯಾಣ ಮಂಟಪಕ್ಕೆ, ಇಲ್ಲೇ ಗುಲ್ಬರ್ಗನಾಗೆ ಇದೆ ಅಲ್ಲ. ಹಂಗಾಗಿಬಿಟ್ಟು ನಾನು ನೋಡಿರಿ ಈ ಥರ ಸ್ಯಾರಿ ಉಟ್ಕೊಂಡಿನಿ ರೀ. ಸಿಂಪಲಾಗಿ ರೆಡಿ ಆಗೀನಿ. ಹೆಂಗೆ ಕಾಣಿಸ್ತೀನಿ ಅನ್ನೋದು ಕೂಡ ನೀವು ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ನೋಡಿರಿ ಜಸ್ಟ್ ಬಂದು ಇಳಿದೀವಿ ರೀ. ತಂಗಿ ಕೂಡ ಬಂದಳು. ಇವಾಗ ಕಲ್ಯಾಣ ಮಂಟಪಕ್ಕೆ ನಡೆದೇವಿ ನೋಡಿರಿ. ನಾನು, ತಮ್ಮ, ತಂಗಿ. ಇವರು ನಮ್ಮ ಅತ್ತೆ ರೀ, ದೊಡ್ಡ ಅತ್ತೆ ಅದಾರ ರೀ, ಅಪ್ಪನ ತಂಗಿ ರೀ. ಇವರು ಅವ್ರ ಮಗಳು ರೀ. ಈಗೇನು ಅತ್ತೆ ಇದ್ದಾಳಲ್ರಿ ಅವರು ಮಗಳು, ಇವಳು ದೊಡ್ಡ ಮಗಳು. ಮಾತಾಡಿಸ್ತಾ ಇದ್ದಾಳೆ ಅಮ್ಮ. ನಾವೆಲ್ಲರೂ ಬಂದು ಒಳಗಡೆ ಕುಂತೀವಿ. ಇನ್ನೂ ಏನು ಅರೇಂಜ್ಮೆಂಟ್ ಎಲ್ಲನೂ ಆಗೈತ್ರಿ. ಏನೇನು ಶಾಸ್ತ್ರ ಮಾಡ್ಯಾರ ಅನ್ನೋದು ಆ ವಿಡಿಯೋ ಹಾಕಿದ್ರೆ ಕ್ಲಿಪ್ಪಿಂಗ್ ನೋಡ್ತಾ ಇದ್ವಿ. ಇವರೇ ನೋಡಿರಿ ನಮ್ಮ ಅತ್ತೆ ಮನೆಯವರು. ಈಗ ಹುಡುಗನ ಮ್ಯಾರೇಜ್ ಏನು ಮಾಡಕತ್ತಾರ್ರಿ, ಅವ್ರ ಅಪ್ಪ ರೀ, ಆ ಹುಡುಗನ ಅಪ್ಪ ರೀ ಅವರು. ನಮಗೆ ಬಂದು ಮಾತಾಡಿಸ್ತಾ ಇದ್ದಾರೆ ರೀ. ಇವರೇ ನೋಡಿರಿ ಮದುಮಕ್ಕಳು. ಆಲ್ರೆಡಿ ಮಾಂಗಲ್ಯ ಧಾರಣೆ ಆಗೈತ್ರಿ. ಸ್ಟೇಜ್ ಮೇಲೆ ಬಂದು ನಿಂತ್ಕೊಳ್ಳೋಕೆ ರೆಡಿ ಆಕತ್ತಾರ್ರಿ. ಒಬ್ರೊಬ್ರು ಬಂದು ಬಂದು ಕೂಡ್ತಾ ಇದ್ದಾರೆ ರೀ. ಇವರು ನಮ್ಮ ಚಿಕ್ಕಪ್ಪ ರೀ, ಅಪ್ಪನ ತಮ್ಮ ರೀ. ಮದುಮಕ್ಕಳು ರೆಡಿಯಾಗಿ ನಿಂತಾರ್ರಿ. ಇನ್ನೇನು ಸ್ಟೇಜ್ ಮೇಲೆ ಹಾರ ಚೇಂಜ್ ಮಾಡಿ ಅಕ್ಷತೆ ಕಾಳು ಮತ್ತು ಇವಾಗ ಸ್ಟೇಜ್ ಮೇಲೆ ಬೀಳ್ತಾವೆ ನೋಡ್ರಿ.
ಮದುಮಕ್ಕಳು ಹಾರ ಹಿಡ್ಕೊಂಡು ನಿಂತಾರ್ರಿ. ಅರ್ಚಕರು ಮಂತ್ರ ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನೇನು ಹಾರ ಬದಲಾಯಿಸ್ತಾ ಇದ್ದಾರೆ ನೋಡಿ. ಹಾಗೆ ಸ್ಟೇಜ್ ಹತ್ರ ನಮ್ಮ ಮದುಮಕ್ಕಳ ತಾಯಿ ಮತ್ತು ಮದುಮಗನ ತಾಯಿ ತಂದೆ, ಇವರು ಹುಡುಗಿ ತಾಯಿ ರೀ, ಇವರು ಮುಂದೆ ಇರೋರು. ಸ್ಟೇಜ್ ಹತ್ರ ಬಂದ್ಬಿಟ್ಟು ಇವಾಗ ಹಾರ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಮಾಡಿಬಿಟ್ಟು ಇವಾಗ ಎಲ್ಲರೂ ಅಕ್ಷತೆ ಕಾಳು ಹಾಕ್ತಾರೆ. ಲೇಟಾಗಿ ಬಂದವರು ಈ ಕಡೆ ನಿಂತಾರ ನೋಡ್ರಿ, ಹುಡುಗನ ತಂದೆ ತಾಯಿ ರೀ, ನಮ್ಮ ಅತ್ತೆ ಮಾವ ರೀ. ಅವರು ಹುಡುಗನ ದೊಡ್ಡಪ್ಪ ದೊಡ್ಡಮ್ಮ ಇರ್ಬೋದು ರೀ ಮೋಸ್ಟ್ಲಿ. ಆ ಕಡೆ ನಮ್ಮ ಚಿಕ್ಕಪ್ಪ ಅವರು ಅದಾರ ರೀ. ಇವಾಗ ಮಂತ್ರ ಹೇಳ್ತಾ ಇದ್ದಾರೆ, ಅಕ್ಷತೆ ಕಾಳು ಹಾಕ್ತಾ ಇದ್ದಾರೆ ನೋಡ್ರಿ. ಇನ್ನೇನು ಮದುಮಕ್ಕಳು ಕೂಡ ಇವಾಗ ಕೆಳಗಡೆ ಬರ್ತಾರೆ. ಇವಾಗ ನಡ್ದಾರ ನೋಡ್ರಿ, ಕೆಳಗಡೆ ಸ್ಟೇಜಿಂದ ಬರ್ತಾ ಇದ್ದಾರೆ. ಮತ್ತು ಹೋಗಿ ತಿರ್ಗಾ ಅಲ್ಲೇ ನಿಂತಾರೆ. ಇವಾಗ ಬಂದವರು ಇವರು ಅತ್ತೆ ರೀ, ದೊಡ್ಡ ಅತ್ತೆ ರೀ ಇವರು, ಅಪ್ಪನ ದೊಡ್ಡ ಅಕ್ಕ ರೀ ಇವರು. ಆಗಲೇ ಮಾತಾಡಿದ್ರಲ್ರಿ ಅಪ್ಪನ ತಂಗಿ, ಅವರು ಸೊಸೆ ರೀ ಅವರು. ನೋಡ್ರಿ ಈ ಥರ ಇತ್ತು ರೀ ಮ್ಯಾರೇಜದು. ಹಾಗಾಗಿ ಇವರು ರಾಯಚೂರಲ್ಲಿರುವಂಥ ಗುರುಗಳು ರೀ, ಅವ್ರಿಗೆ ಶಾಲ ಹೊದಿಸ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಈ ಕಡೆ ಆರ್ಕೆಸ್ಟ್ರಾಗಳು ಕರೆಸಿದ್ರಿ. ಇವಾಗ ನಮ್ಮ ಚಿಕ್ಕಪ್ಪ ಮತ್ತು ಆರ್ಕೆಸ್ಟ್ರಾ ಅದಾರಲ್ರಿ, ಅವರು ಆಡ್ತಾ ಇದ್ದಾರೆ ನೋಡ್ರಿ. ಹೆಂಗೆ ಆಡ್ತಾ ಇದ್ದಾರೆ ಅನ್ನೋದು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಚೆನ್ನಾಗಿ ವಾಯ್ಸ್ ಇದೆ ಏನು ಅನ್ನೋದು. ಆರ್ಕೆಸ್ಟ್ರಾ ಹಾಗೆ ನಮ್ಮ ಚಿಕ್ಕಪ್ಪ ಅವರು ಆಡ್ತಾ ಇದ್ದಾರೆ. ಈ ಥರ ಚೆನ್ನಾಗಿ ಧ್ವನಿ ಅದಂತ ನನಗೂ ಕೂಡ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಹಾಡ್ತಾ ಇದ್ದರು. ನನಗೂ ತುಂಬಾ ಖುಷಿ ಆಯಿತು ಅವ್ರು ಹಾಡೋದು ಕೇಳಿಬಿಟ್ಟು. ಈ ಥರ ಹಾಡ್ತಾರೆ ಚೆನ್ನಾಗಿ ಅಂತ ಗೊತ್ತಿರಲಿಲ್ಲ. ನಾನು, ಅಮ್ಮ ಮತ್ತು ನನ್ನ ತಮ್ಮ ಸ್ಟೇಜ್ ಮೇಲೆ ನಡೆದೆ ನೋಡ್ರಿ ಫ್ರೆಂಡ್ಸ್. ಈಗ ಹೋಗಿ ಅಕ್ಷತೆ ಕಾಳು ಹಾಕಿ ಬಂದ್ರಾಯ್ತು ಅವ್ರಿಗೆ ಭೇಟಿಯಾಗಿ ಅಂತ ಅಂದ್ಬಿಟ್ಟು ಇವಾಗ ಹೋಗಿ ಅಕ್ಷತೆ ಕಾಳು ಹಾಕಕತ್ತೀವಿ ನೋಡ್ರಿ. ಹಾಗೆ ನಮಗೂ ಫೋಟೋ ಅದು ಮತ್ತು ವಿಡಿಯೋ ಅದು ಮಾಡ್ತಾ ನಿಂತ್ಕೋ ಅಂತ ಹೇಳಿದ್ರು. ಹಾಗಾಗಿ ನಾವು ಅವ್ರು ಕೂಡ ನಿಂತು ವಿಡಿಯೋ ಮಾಡ್ತಿದ್ರು, ಹಾಗೆ ಫೋಟೋನು ತೆಗಿತಾಯಿದ್ರು. ಮಾಡಿಕೊಂಡು ಅವ್ರಿಗೆ ವಿಶ್ ಮಾಡಿ ಇವಾಗ ನಾವು ಕೂಡ ಇವಾಗ ಊಟ ಮಾಡೋಕೆ ಹೋಗ್ತೀವಿ ರೀ. ಊಟ ಅದು ಮಾಡಿಕೊಂಡು ಇವಾಗ ಮತ್ತೆ ಊರಿಗೆ ಹೊಳ್ಳಿ ಬರ್ತೀವಿ ರೀ. ಯಾಕಂದರೆ ದೂರ ಆಗುತ್ತೆ ನಮ್ಗೆ ಗುಲ್ಬರ್ಗಕ್ಕಂದ್ರೆ 3 ಅವರ್ ಆಗುತ್ತೆ. ಕಾರೊಳಗೆ ಬಂದರೆ ಒಂದು 2 ಅವರ್ ಮೇಲೆ ಆಗುತ್ತೆ. ಬಸ್ಸಿಗೆ ಬಂದ್ರೆ 3 ಅವರ್ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಅಕ್ಷತೆ ಕಾಳು ಮುಗಿಸ್ಕೊಂಡು ಈಗ ಅಲ್ಲಿ ನಮ್ಮ ಮಾವ ನಿಂತಿದ್ರು, ಅವ್ರು ಕೂಡ ಮಾತಾಡಿಬಿಟ್ಟು ಇವಾಗ ನಡ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ಈಗ ಹೋಗ್ಬಿಟ್ಟು ಊಟ ಅದು ಮಾಡ್ಕೋತೀವಿ ರೀ. ತುಂಬ ಬಂದು ಭಾಳ ಐತ್ರಿ. ಹಂಗಾಗಿ ಈಗ ಅಮ್ಮ ನಾವು ಎಲ್ಲರೂ ಊಟಕ್ಕೆ ಹೋಗಿ ಇವಾಗ ಊಟ ಮಾಡ್ತಾಯಿದ್ದೀವಿ ರೀ. ತಂಗಿ, ನಾನು, ಅಮ್ಮ ಮತ್ತು ಹಾಗೆ ನನ್ನ ತಂಗಿ ವಿಡಿಯೋ ಮಾಡ್ತಾಯಿದ್ದಳು ನಮ್ಮದು ಮೂವರದು.
ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಂದ್ರೆ ಪ್ಲೀಸ್ ಪ್ರತಿಯೊಬ್ಬರು ವಿಡಿಯೋಸ್ ನೋಡೋರು ಯಾರೆಲ್ಲ ನೋಡ್ತಾ ಇದ್ರಿ, ಪ್ರತಿಯೊಬ್ಬರು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಹಾಗೆ ನಮ್ಮ ಅತ್ತೆ ಮಾವ ರಾಯಚೂರಿಂದ ಬಂದಿದ್ರಲ್ಲ ಅವರು ಗುರುಗಳು, ಅವರು ಅವರಿಗೆ ಬಟ್ಟೆ ಆಯರಿ ಮಾಡ್ತಾಯಿದ್ರು, ಗಿಫ್ಟ್ ಅದು ಕೊಡ್ತಾಯಿದ್ರು ಅವ್ರಿಗೆ ಕೂಡ. ಎಲ್ಲರೂ ಫ್ರೆಂಡ್ಸ್ ಅವರು ಫ್ಯಾಮ್ಲಿಯವ್ರು ಬಂದು ಫೋಟೋ ತಗೊಂಡು ವಿಡಿಯೋ ಅದು ಮಾಡ್ತಾಯಿದ್ರು. ಹಾಗೆ ಇವರು ನಮ್ಮ ಮಾಮವ್ರು ಬೆಂಗಳೂರಲ್ಲಿ ಇರ್ತಾರೆ, ಅಮ್ಮನ ಚಿಕ್ಕಮ್ಮ ಅನ್ನ ಮಗ ರೀ. ಹಾಗೆ ನಮ್ಮ ತಂಗಿ ಕೂಡ ಇದ್ಲು, ಮೊನ್ನೆ ಮ್ಯಾರೇಜ್ ಆಗಿತ್ತು, ಅವಳು ಕೂಡ ಬಂದಿದ್ದಳು, ಮಾತಾಡಿಸ್ತಾ ಇದ್ವಿ. ನನ್ನ ತಂಗಿ ಮತ್ತು ನನ್ನ ಚಿಕ್ಕಪ್ಪನ ಮಗಳು ರೀ ಇವಳು. ಹಾಗಾಗಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ.